ಹಾಯ್, ಹಲೋ, ನಮಸ್ತೆ, welcome to the channel. Non Chaithra Shetty. ಹೇಗಿದ್ದೀರಾ ಎಲ್ರು? ಎಲ್ರು ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಅದಕ್ಕೂ ಮೊದಲು ನನ್ನ ಚಾನಲ್ ಅನ್ನ ಯಾರಾದ್ರೂ ಮೊದಲಿಗೆ ನೋಡ್ತಿರೋದ್ರೆ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯ್ತಾ, ಸಪೋರ್ಟ್ ಮಾಡಿ. ಇವಾಗ ಬನ್ನಿ ವಿಡಿಯೋನ ಶುರು ಮಾಡೋಣ. ಏನಂತಂದ್ರೆ ಗೈಸ್, ಈಗ ನಾನು ತಮ್ನೈಲಲ್ಲಿ ಹಾಕಿದೀನಿ, ಹೆಣ್ಮಕ್ಳಾದ್ರೆ ನಾನ್ ಯಾವ ರೀತಿ ಸೇವ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ನನ್ನ ಮಗಳೆಲ್ಲ ಆಟ ಆಡ್ತಿದ್ದಾಳೆ, ಹೆದರಿಕೆ ಆಗುತ್ತೆ. ಯಾಕಂತಂದ್ರೆ ಮಣ್ಣು ಅದಿದೆಲ್ಲ ತಿಂದ್ಬಿಡ್ತಾಳೇನೋ ಅಂತ ಹೇಳಿ ತಿನ್ನಲ್ಲ, ಬಟ್ ಮಕ್ಳಿಗೆ ಹೇಳೋದಕ್ಕಾಗೋದಿಲ್ಲ. ಮಣ್ಣು ಅಂತಂದ್ರೆ ಒಂಥರ ಸ್ಮೆಲ್ ಬರುತ್ತಲ್ವಾ, ಏನ್ ಮಾಡ್ತಾರೋ ಏನೋ ಅಂತ ಗೊತ್ತಾಗಲ್ಲ. ಹಾಗಾಗಿ ಸೊ ನನ್ಗೆ ಎರಡು ಹೆಣ್ಮಕ್ಳು ಇರೋದ್ರಿಂದ ನಾನು ಯಾವ ರೀತಿ ಸೇವ್ ಮಾಡ್ತೀನಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮ್ ಜೊತೆಗೆ ಶೇರ್ ಮಾಡ್ಕೊಂತೀನಿ. ಒಂದು ಚಿಕ್ಕದಾಗಿ ವ್ಲಾಗ್ ಇರುತ್ತೆ. ಏನೋ ಮೈನ್ ಏನಂತಂದ್ರೆ ಸುಕನ್ಯಾ ಮಾಡಿದೀನಿ ನಾನು. ಸುಕನ್ಯಾ ಇಬ್ರಿಗೂ ಕೂಡ ಮಾಡಿದೀನಿ, ಸುಕನ್ಯಾ ಯೋಜನೆನೂ ಮಾಡಿದೀನಿ. ಏನು ಅಂತಂದ್ರೆ ಇವಾಗ ಸುಕನ್ಯಾ ಅಂತಂದ್ರೆ ನೀವು ಒಂದ್ಸಲ ಲಕ್ಷ ಕೂಡ ಹಾಕ್ಬೋದು, 1.5 ಲಕ್ಷ ತನಕ ಹಾಕ್ಬೋದು ಮೈನ್ ಅಂತಂದ್ರೆ. ಇಲ್ಲ ಅಂತಂದ್ರೆ ನೀವು 250 ಇತ್ತು ಅಂತಂದ್ರೆ ಅದರಿಂದನೂ ಸ್ಟಾರ್ಟ್ ಮಾಡೋದು. 1,000, 10,000 ಎಷ್ಟು ಬೇಕಾದ್ರೂ ನೀವು ಹಾಕ್ಬೋದು. ನಿಮ್ಮ ಹತ್ರ ದುಡ್ಡು ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. 1 ಇಯರ್ ಅಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಇರ್ಬೋದು, 1 ಇಯರ್ ಅಲ್ಲಿ ನಿಮ್ಮ ದುಡ್ಡಲ್ಲಿ ಸ್ವಲ್ಪ ಲೋ ಇರ್ಬೋದು. ಸೊ ಅವಾಗ್ಲೂ ಕೂಡ ಎಷ್ಟೇ ಅದನ್ನ ತಗೊಂಡೋಗಿ ಹಾಕಿದ್ರಾಯ್ತು. ನನ್ನ ಮಕ್ಳಿಗೆ ನಾನು ಅದನ್ನ ಮಾಡಿದೀನಿ. ಇಂತಿಷ್ಟೇ ಅಂತ ಏನೂ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ ಈ ಸ್ಕೀಮು. ಈ ಸ್ಕೀಮ್ ಎಲ್ಲರಿಗೂ ಗೊತ್ತಿರುತ್ತೆ ಗೊತ್ತು, ಬಟ್ ಮಾಡಿದವರು ತುಂಬಾ ಕಡಿಮೆ ಅಂತ ಅನ್ಕೊಂತೀನಿ. ಮಾಡೋದಕ್ಕೆ ಹೋಗಲ್ಲ, ಇವತ್ ಮಾಡ್ತೀನಿ ನಾಳೆ ಮಾಡ್ತೀನಿ ಹಾಗೆ ಹೀಗೆ ಅಂತ ಬಿಡ್ತಾನೆ ಇರ್ತೀವಿ. ಮಕ್ಕಳು ಹುಟ್ಟಿ ಒಂದ್ 2-3 ತಿಂಗಳ ಮೇಲೇನೆ ಮಾಡ್ಬೋದು ಅನ್ಕೊಂತೀನಿ ನಾನು. ಸೊ ನಾನ್ ಮಾಡ್ಬೇಕಾದ್ರೆ ಒಬ್ಳಿಗೆ I think 1 year ಆಗಿತ್ತು, ಒಬ್ಳಿಗೆ ಒಂದು 6 ತಿಂಗಳು ಅಂತ ಅನ್ಕೊಂತೀನಿ. ನಂಗೆ ಎಕ್ಸಾಕ್ಟ್ ಆಗಿ ನೆನಪಿಲ್ಲ ಗೈಸ್. ಈ ಎರಡು ಮಕ್ಕಳಾದ್ಮೇಲೆ ನೆನಪಿನ ಶಕ್ತಿ ಕೂಡ ಕಡಿಮೆ ಆಗ್ತಾ ಬಂದಿದೆ. ಯಾರಿಗೆ ಆಗುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ಆಯ್ತಾ. ಸೊ ಈ ರೀತಿ ಸುಕನ್ಯಾ ಮಾಡ್ಬೋದು. ಅವರೊಂದು ಬುಕ್ಸ್ ಅದು ಪೋಸ್ಟ್ ಆಫೀಸಲ್ಲಿ ಹೋಗಿ ಮಾಡಿದ್ರೆ ಆಯ್ತು. ನಿಮ್ದು ಅಕೌಂಟ್ ಮಾಡಿ, ಇಲ್ಲ ಅಕೌಂಟ್ ಇಲ್ಲ ಅಂತಂದ್ರೆ ಒಂದ್ 500 ರೂಪಾಯಿ ಕಟ್ಟಿ ಅಕೌಂಟ್ ಮಾಡ್ಕೊಂಡ್ರೆ ಆಯ್ತು. ಮಕ್ಕಳಿಗೆ ಅದಕ್ಕೆ ನೀವು ಹಾಕಿದ್ರೆ ಆಯ್ತು. ಇವಾಗ ನನ್ನ ಪ್ರಕಾರ 9% ತನಕ ಕೊಡ್ತಾರೆ ಅಂತ ಅನ್ಕೊಂತೀನಿ. ನಾನ್ ಶುರು ಮಾಡ್ಬೇಕಾದ್ರೆ 7.75 8 ಇತ್ತು. ಸೊ ಪರವಾಗಿಲ್ಲ, ಒಂದ್ಸಲ ಹೈ ಆಗುತ್ತೆ, ಒಂದ್ಸಲ ಲೋ ಆಗುತ್ತೆ, ಹೀಗೆ ಎಷ್ಟಾದ್ರೂ 7ರಿಂದ ಕಡಿಮೆ ಬರೋದಕ್ಕಿಲ್ಲ, ಅದು ಬರಲ್ಲ ಅಂತ ಅನ್ಕೋತೀನಿ. ಸೊ ತುಂಬಾ ಚೆನ್ನಾಗಿದೆ ಈ ಸ್ಕೀಮನ್ನ, ಖಂಡಿತವಾಗ್ಲೂ ಯೂಸ್ ಮಾಡ್ಕೊಳ್ಳಿ. ಇನ್ನೊಂದೇನಪ್ಪಾ ಅಂತಂದ್ರೆ, ಇನ್ನು ನಿಮ್ಗೆ ಇದಂತಂದ್ರೆ 18 ವರ್ಷದ ತನಕ ತೆಗೋದಕ್ಕಾಗಲ್ಲ, ಹಾಗೆ ಹೀಗೆಲ್ಲ ರೂಲ್ಸ್ ಇರುತ್ತೆ ಅಲ್ವಾ. ಅದು ನೀವು ಪೋಸ್ಟ್ ಆಫೀಸಿಗೆ ಹೋದಾಗ ಒಂದು ಪಾಂಪ್ಲೆಟ್ ತರ ಕೊಡ್ತಾರೆ, ಅದ್ರಲ್ಲಿ ಅವರೆಲ್ಲ ಹೇಳಿರ್ತಾರೆ, ನೀವು ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅದೊಂದು. ಇನ್ನೊಂದೇನ್ ಗೊತ್ತಾ, ನಿಮ್ಗೆ ಬೇಗ ಬೇಗ ತೆಗಿಬೇಕು, ಸ್ವಲ್ಪ ಸ್ವಲ್ಪ ಇವಾಗ ಸೇವ್ ಮಾಡ್ತೀರಾ ಅಂತಂದ್ರೆ RD ಮಾಡ್ಬೋದು. RDಗೂ ಕೂಡ 8%, 8.5% ಎಲ್ಲ ಕೊಡ್ತಾರೆ ಅಲ್ವಾ. ಅದು ತುಂಬಾ ಚೆನ್ನಾಗಿರುತ್ತೆ. ನೀವೀಗ ಮಂತ್ಲಿ ಮಂತ್ಲಿ ಹಾಕ್ತೀರಾ, ನಿಮ್ಗೆ 500 ಬಡ್ಡಿ ಸಿಗುತ್ತೋ 1000 ಬಡ್ಡಿ ಸಿಗುತ್ತೋ, ಹಾಕಿದ್ಮೇಲೆ ದುಡ್ಡು ಅಮೌಂಟ್ ಏನೋ ಒಂದ್ ಸಿಗುತ್ತೆ ಅಲ್ವಾ. ಸುಮ್ನೆ ಮನೇಲಿ ಇಟ್ಬಿಟ್ರೆ 1000 2000 ಎಲ್ಲ ನಿಮಗೆ ಸಿಗುತ್ತೆ? ಸಿಗೋದಿಲ್ಲ. ಸಮ್ ಅಮೌಂಟ್ ಏನೋ ಸಿಗುತ್ತೆ. ಹಾಗಾಗಿ RD ಮಾಡ್ಕೊಂಡ್ರು ಕೂಡ ಹಾಗೆ, ಈಗ ಮಂತ್ಲಿ ಮಂತ್ಲಿ ಹಾಕ್ತಾ ಹೋದ್ರೆ 12 ಮಂತ್ ಅಂದ್ರೂ ತೆಗಿಬಹುದು, 5 ಇಯರ್ಸ್ಗೂ ತೆಗಿಬಹುದು, 10 ಇಯರ್ಸ್ಗೂ ತೆಗಿಬಹುದು. It's depend, ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ. ಹಾಗಾಗಿ ಸೊ RD ಕೂಡ ಮಾಡ್ಬೋದು. ಇನ್ನೊಂದೇನಂತಂದ್ರೆ FD. FD ನ ನೀವು ಒಂದ್ಸಲ ಈಗ ಒಂದು 50,000 ಹಾಕಿದ್ರಿ ಅಂತಂದ್ರೆ ಒಂದು 9% ಇಯರ್ಲಿಗೆ ಕೊಡ್ತಾರೆ ಅಲ್ವಾ. 1 ಇಯರ್ ಅದನ್ನ ಇಟ್ಬಿಟ್ರೆ ಅರ್ಜೆಂಟ್ ಆಯ್ತು ಅಂತಂದ್ರೆ FD ಮೇಲೆ ಲೋನ್ ಅಂತ ಹೇಳಿ ತಗೋಬಹುದು. FDನೇ ತಗೋಬೇಕಂತ ಏನೂ ಇಲ್ಲ ಅಲ್ವಾ. ಮತ್ತೆ ಲೋನ್ ಕಟ್ತಾ ಬರ್ಬೋದು. ದುಡ್ಡನ್ನ ನೀವು ಸೇವ್ ಮಾಡಿರ್ತೀರಾ ಅಂತಂದ್ರೆ ಅದಲ್ಲೇ ಸೇವ್ ಆಗಿರುತ್ತೆ, ಇನ್ನೇನು ಆಗೋದಿಲ್ಲ. ಹಾಗಾಗಿ ಆ ಲೋನ್ ತೆಗೆದ್ಬಿಟ್ಟು ಮಂತ್ಲಿ ಮಂತ್ಲಿ ಹಾಕ್ತಾನೆ ಬರ್ಬೋದು. ಈ ತರ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ಏನೋ ಒಂದು ಚಿಕ್ಕದು ಇವತ್ತು ನಾವು ಸೇವ್ ಮಾಡಿದ್ರೆ, ಈಗ ಹಿಂದೆ ಎಲ್ಲ ಏನಾಗ್ತಿತ್ತು ಹೇಳಿ, ನಮ್ಮ ಎಜುಕೇಶನ್ ಹೇಗಿತ್ತು ಅಂತಂದ್ರೆ ನಾವು ಒಂದು 2-3 ಲಕ್ಷದಲ್ಲಿ ನಮ್ಮ ಡಿಗ್ರಿನೇ ಮುಗಿಸ್ತಾ ಇದ್ವಿ ಅಲ್ವಾ. 10th ತನಕ ಈ ತರ 10th ತನಕ ಗೌರ್ಮೆಂಟ್ ಹೋಗಿ, ಆಮೇಲೆ PUC ನೆಲ್ಲ ನಾನು ಪ್ರೈವೇಟ್ ಅಲ್ಲಿ ಮಾಡಿದ್ದು, ಡಿಗ್ರಿ ಪ್ರೈವೇಟ್ ಅಲ್ಲಿ ಆಗಿದ್ದು. ಸೊ ಒಂದೆರಡು ಲಕ್ಷದೊಳಗೆ ಎಲ್ಲ ಆಗುತ್ತೆ. ಇವಾಗಿನ ಮಕ್ಳಿಗೆ LKGಗೆ 1.5 ಲಕ್ಷ ಕೊಡ್ಬೇಕಲ್ವಾ. ಸೊ ನಮ್ಮ savings ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಇದ್ರಲ್ಲೇ ಗೊತ್ತಾಗುತ್ತೆ. ಮತ್ತೆ ಇವಾಗ ಮುಂಚೆ ಏನಾಗ್ತಿತ್ತು ಅಂತಂದ್ರೆ ಒಬ್ರು ಒಬ್ರು ಕಷ್ಟಕ್ಕೆ ಒಬ್ರಲ್ಲ ಒಬ್ರು ಆಗ್ತಾ ಇದ್ರು. ಬಟ್ ಕೆಲವೊಂದ್ಸಲ ಎಲ್ಲರ ಫ್ಯಾಮಿಲಿಯಲ್ಲೂ ಅಂತಲ್ಲ, ಬಟ್ ಒಬ್ರಿಗೊಬ್ರಿಗೆ ಆಗ್ತಾ ಇದ್ರು. ಬಟ್ ಇವಾಗ ಒಬ್ರಿಗೊಬ್ರು ಆಗ್ತಾರೆ ಅನ್ನೋದು ಸುಳ್ಳು. ಸೊ ಯಾ, ಎಲ್ಲದೂ ಕೂಡ ಕ್ಯಾಲ್ಕುಲೇಷನ್ ಇರುತ್ತೆ, ಜೀವನನೇ ಒಂದು ಕ್ಯಾಲ್ಕುಲೇಷನ್ ಅಂತಾನೆ ಹೇಳ್ಬೋದು. ಹಾಗೆ FD, RD ಮತ್ತೆ ಸುಕನ್ಯಾ ಯೋಜನೆ ಮಾಡ್ಕೊಬಹುದು. ಗಂಡ್ ಮಕ್ಕಳಿದ್ರೆ ಗಂಡ್ ಮಕ್ಕಳಿಗೆ ಸುಕನ್ಯಾ ಮಾಡೋದಕ್ಕಾಗೋದಿಲ್ಲ, ಬೇರೆ ಏನೋ ಒಂದು ಯೋಜನೆ ಇದೆ, ಅದು ಬ್ಯಾಂಕ್ ಅಲ್ಲಿ ಮಾಡ್ತಾರೆ, ಅದನ್ನು ಕೂಡ ಮಾಡ್ಬೋದು. ನಾನು ಅದರ ಬಗ್ಗೆ ಅಷ್ಟೊಂದು ನೋಡ್ಲಿಲ್ಲ, ನಂಗಿಬ್ರು ಹೆಣ್ಣಲ್ವಾ ಹಾಗಾಗಿ. ಇನ್ನೇನಪ್ಪಾ ಅಂತಂದ್ರೆ 3 ಹೆಣ್ಮಕ್ಳು ಇತ್ತು ಅಂತಂದ್ರೆ ಇಬ್ರಿಗೆ ಮಾಡ್ಬೋದಲ್ವಾ, ಇಬ್ರಿಗಂತೂ ಖಂಡಿತವಾಗ್ಲೂ ಮಾಡ್ಬೋದು. ಇನ್ನೊಬ್ಳಿಗೆ ಬೇರೆ ಯಾಡಿ ಈ ತರ ಎಲ್ಲ ಮಾಡಿ ಆದಷ್ಟು. ಮತ್ತೆ ಇದು ಇನ್ಶೂರೆನ್ಸ್ ಒಂದ್ ಮಾಡ್ಕೋಬೇಕು. ಯಾಕೆ ಗೊತ್ತಾ ಗೈಸ್, ಇನ್ಶೂರೆನ್ಸ್ ಕೂಡ ಒಂಥರ ಸೇಫ್ ಅಲ್ವಾ, ಅದು ಚಿನ್ನ ಸೇಫ್ ಇರತ್ತೆ ಅದು. ಹಾಗಾಗಿ ಇನ್ಶೂರೆನ್ಸ್ ಕೂಡ ತುಂಬಾನೇ ಒಳ್ಳೇದು. ಅಲ್ಲಿ ನೋಡ್ಬೋದು ಗೈಸ್, ನನ್ ಮಗಳು ನೋಡಿ ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಆಟ ಆಡ್ತಾ ಇದ್ದಾಳೆ. ಮಕ್ಕಳು ಹಾಗೆ ಅಲ್ವಾ, ಏನೋ ಗೊತ್ತಿಲ್ಲ, ಇವಾಗ ಹೊರಗಡೆ ಬಿಟ್ಟಿದ್ದೀನಿ ಅಂತ ಹೇಳಿ. ಸೊ ನಾನು ಹೊರಗಡೆ ವಿಡಿಯೋ ಮಾಡ್ತಾ ಇದ್ದೀನಿ, ಇಲ್ಲಿ ಗಾಡಿಗಳೆಲ್ಲ ತಿರುಗೋ ಸೌಂಡು ಅದು ಇದು ಕಿರಿಕಿರಿ ನನ್ಗೆ ಆಗ್ತಾ ಇದೆ, ನಿಮ್ಗೂ ಕೂಡ ಆಗ್ತಾ ಇದೆಯೋ ಏನೋ ನನಗೆ ಗೊತ್ತಿಲ್ಲ. ಓ ಬನ್ನಿ ಬನ್ನಿ ಬನ್ನಿ. ನೋಡಿ ಗೈಸ್, ನನ್ನ ಮಗಳು ಕೂಡ ಮಾತಾಡೋದಕ್ ಬರ್ತಾಳೆ ಅಂತ ಹೇಳಿ ಬಂದಿದ್ದಾಳೆ. ಬೆಳಗ್ಗೆ ಎದ್ದ ತಕ್ಷಣ ನಾನೇನಾದ್ರೂ ಸ್ಟಿಕ್ಕರ್ ಹಚ್ಕೊಂಡೆ ಅಂತಂದ್ರೆ ಒಂದೇ ಅದನ್ನ ತಗೋತಾಳೆ, ಇಲ್ಲ ಅಂತಂದ್ರೆ ಅವಳ ಸ್ಟಿಕ್ಕರ್ ಅವಳೇ ತಗೊಂತಾಳೆ. ಹೀಗೆ ಇರುತ್ತೆ ಅಂತಂದ್ರೆ ಲಾಲ್ ಗಂಧ ಹಚ್ಚು ಬೆಳಿಗ್ಗೆಯಿಂದ ಶುರು ಮಾಡ್ಕೋತಾಳೆ, ಅದಚ್ಚಮ್ಮ ಇದಚ್ಚಮ್ಮ ಅಂತ ಹೇಳಿ. ನನ್ ಮಕ್ಳಿಗೆ ತುಂಬಾನೇ ಇಷ್ಟ ಅದೆಲ್ಲ ಅಂತ ಅಂದ್ರೆ. ಹಾಗೆ ಇವಾಗ ಏನ್ ಮಾತಾಡ್ತಾ ಇದ್ದೀನಿ ಹೇಳಿ, savings ಬಗ್ಗೆ. ಸೊ ಈ ತರ ಎಲ್ಲ savings ಮಾಡ್ಬೋದು ಗೈಸ್. ಹಾಗೇನೆ ಇನ್ನೇನು ಹೇಳಿ, ಇನ್ನು ಸ್ವಲ್ಪ ನಿಮ್ಗೆ ಈ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ನಾಲೆಜ್ ಇದೆ ಅಂತ ಅಂದ್ರೆ ಅದ್ರಲ್ಲಿ ಟ್ರೈ ಮಾಡ್ಬೋದು. ನನಗೆ ಆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಏನೇನು ನಾಲೆಜ್ ಇಲ್ಲ. ನನ್ನ ಹಸ್ಬೆಂಡ್ ಯಾವಾಗ್ಲೂ ಹೇಳ್ತಾರೆ, ನೋಡು ನೋಡ್ಕೋ ನೋಡ್ಕೋ ನೋಡ್ಕೋ, ಓದ್ಕೊಂಡಿದ್ಯಲ್ಲ ನಿಂಗೆ ಅದನ್ನ ಮಾಡೋದಕ್ಕಾಗೋದಿಲ್ವಾ ಅಂತ ಹೇಳಿ. ಯೂಟ್ಯೂಬ್ ನನ್ ಗಂಡ ಯಾವಾಗ್ಲೂ ಕೇಳೋದು, ಯೂಟ್ಯೂಬ್ ಯಾಕೆ ಮಾಡ್ತಾ ಇದೀಯ, ಅದನ್ನೇ ಮಾಡಲ್ವಾ ಅಂತ ಹೇಳಿ. ನಿಜವಾಗ್ಲೂ ನಂಗೆ ಅದ್ರ ಬಗ್ಗೆ ನಾಲೆಜ್ ಕೂಡ ಇಲ್ಲ, ನಂಗೆ ಏನು ಗೊತ್ತಾಗಲ್ಲ. ಅದು ಗೊತ್ತಾಗಲ್ಲ ಅಂತಂದ್ರೆ ಯಾ ಸ್ವಲ್ಪ ಒಂದ್ 2-3 ತಿಂಗಳು ಸ್ಟಡಿ ಮಾಡಿದ್ರೆ ಗೊತ್ತಾಗ್ಬೋದು, ಅಷ್ಟು ಇಂಟ್ರೆಸ್ಟ್ ಇಲ್ಲ. ಯಾವ್ದಾದ್ರೂ ಅಷ್ಟೇ ಅಲ್ವಾ ಗೈಸ್, ಇಂಟ್ರೆಸ್ಟ್ ಇಂದ ನಾವೇನ್ ಮಾಡ್ತೀವಿ ಅದ್ ನಮ್ಗೆ ಇಷ್ಟ ಆಗುತ್ತೆ. ಈಗ ಯೂಟ್ಯೂಬ್ ಇಂದ 10 ಪೈಸೆ ಬರಲ್ಲ. ನಿನ್ನೆ ನನ್ನ ಫ್ರೆಂಡ್ ಒಬ್ಳದೇ ಕೇಳ್ತಾ ಇದ್ಲು, ಯೂಟ್ಯೂಬ್ ಇಂದ ನಿಂಗೆ ಮಂತ್ಲಿ ಮಂತ್ಲಿ ಬರ್ತಾ ಇದೆಯಾ ಅಂತ ಹೇಳಿ. ನಾನ್ ಬರ್ತಾ ಇಲ್ಲ ಕಣೆ ಅಂತ ಅಂದೆ. ಅದಕ್ಕೆ ಮತ್ತೆ ಏನಕ್ಕೆ ಅದನ್ನ ಮಾಡ್ತಾ ಇದೀಯಾ, ನಿಂಗೆ ಬೇಜಾರಾಗೋದಿಲ್ವಾ ಅಂತ ಹೇಳಿ. ಮೋಸ್ಟ್ಲಿ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರೋದ್ರಿಂದ ನನಗೆ ಅಷ್ಟು ಬೇಜಾರಾಗೋದಿಲ್ಲ ಅಂತ ಅನ್ಕೊಂತೀನಿ. ಇಂಟ್ರೆಸ್ಟ್ ಇಲ್ಲ. ಈಗ ನೋಡಿ, ಸ್ಟಾಕ್ ಮಾರ್ಕೆಟ್ ಬಗ್ಗೆ ಇಂಟ್ರೆಸ್ಟೇ ಇಲ್ಲ ನನಗೆ ಆಕ್ಚುಲಿ. ಮಾಡ್ಬೇಕು, ನಾವು ಒಂದ್ ಸ್ವಲ್ಪ ಅಮೌಂಟ್ ಹಾಕಿ ಅದನ್ನೆಲ್ಲ ನೋಡ್ಬೇಕು ಅಲ್ವಾ ಗೈಸ್. ಎಲ್ಲ ಕೂಡ ನಮ್ಗೆ ಅನುಭವ ಆಗ್ಬೇಕು. ಅನುಭವ, ಮನುಷ್ಯ ಎಷ್ಟು ಅನುಭವ ಆಗುತ್ತೆ ಅಷ್ಟು ಒಳ್ಳೇದು. ನೋಡೋಣ, ನಾನು ಯಾವತ್ತಾದ್ರೂ ಏನಾದ್ರೂ ಶುರು ಮಾಡಿದ್ರೆ ನನ್ಗೆ ಅದ್ರ ಬಗ್ಗೆ ಏನಾದ್ರೂ ನಾಲೆಜ್ ಇದ್ರೆ ಖಂಡಿತವಾಗ್ಲೂ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೋತೀನಿ. ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯ್ತಾ. ಹೀಗೆ ನೋಡೋಣ ಇನ್ನು ಏನಾಗತ್ತೆ ನನ್ನ ವ್ಲಾಗ್ ಅಲ್ಲಿ ಅಂತ ಹೇಳಿ. ಬನ್ನಿ, ನನ್ನ ಮಗಳು ನೋಡಿ ಗೈಸ್ ಅಲ್ಲಿ ಏನ್ ನೋಡಿ ಅಲ್ಲಿ, ನಾನು ಹೇಳಿಲ್ವಾ ಅಲ್ಲಿಂದ ಕಲ್ಲೆತ್ತೋದು, ಕಲ್ಲೆತ್ತಿ ಎತ್ತಿ ನೋಡಿ ಇಲ್ಲಿ ಹಾಕಿ ಎಷ್ಟು ಸ್ಟಾಕ್ ಮಾಡಿಟ್ಟಿದ್ದಾರೆ ನೋಡಿ ಇಲ್ಲಿ ಕಲ್ಲನ್ನ. ಈ ತರಾನೇ ಹಾಗ್ ಮಾಡ್ಬೇಡ ಚಿನ್ನಿ, ಹಾಳಾಗ್ತದ. ಕೆಳಗ್ ಬನ್ನಿ ನೀವು. Takshvi, don't do, don't do, come come here, come here Takshvi, come here, come here ಕಂದ. ನೋಡಿ ಗೈಸ್, ಹೇಳಿದ್ರೆ ಹೀಗೆ ಸಿಟ್ ಮಾಡ್ಕೊಳ್ಳೋದು. ಹಿಂದೋಗ್ ಬೀಳ್ತಿದ್ದೆ ಅಮ್ಮೋ, ಬೀಳುಕಿದ್ದೆ. ಸೊ ಎಸ್ ಗೈಸ್, ಏನ್ ಗೊತ್ತಾ, ನಾನು ಆಲ್ರೆಡಿ ಒಂದ್ ವಿಡಿಯೋಸ್ ಮಾಡಿ ಹಾಕಿದ್ದೀನಿ. ಯಾರಾದ್ರೂ ನೋಡಿಲ್ಲ ಅಂತಂದ್ರೆ, ವಿಡಿಯೋಸ್ ಎಲ್ಲ ಅಷ್ಟೊಂದೇನು ನೋಡೋದಿಲ್ಲ ಅಲ್ವಾ, ಯಾರಾದ್ರೂ ನೋಡಿಲ್ಲ ಅಂತಂದ್ರೆ ನಾನು ಆಕ್ಚುಲಿ ಇದೊಂದು ಹೇರ್ ಟಾನಿಕ್ ಇಲ್ಲಿ ನೋಡಿ ಈ ತರದ್ದೊಂದು ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದ್ದು, ನನಗೆ ರಿಸಲ್ಟ್ ಕೊಟ್ಟಿದೆ. ಆಲ್ರೆಡಿ ವಿಡಿಯೋಸ್ ಮಾಡಿದ್ದೀನಿ, ಹಾಗಾಗಿ ಇಷ್ಟೊಂದು ಪಾಶ್ ರೆಡಿ ಆಗ್ಬಿಟ್ಟಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಇಲ್ಲಿ ನೋಡ್ಬೋದು ಯಾವ ತರ ಇದೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಕ್ಕುತ್ತೆ. ನಿಮ್ದು ಏನಾದ್ರು ಸ್ಕ್ಯಾಲ್ಪ್ ಅಲ್ಲಿ ಎಲ್ಲ ಇಚಿಂಗ್ ಎಲ್ಲ ಪ್ರಾಬ್ಲಮ್ ಇದ್ರೆ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಸ್ವಲ್ಪ ಮಸಾಜ್ ಮಾಡ್ಬಿಟ್ಟು ಮಲಗಬೇಕು. ತಲೆ ಸ್ನಾನ ಮಾಡ್ಬೇಕಂತ ಏನೂ ಇಲ್ಲ, ಇದು ಹಚ್ಚಿದ್ರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಹೇರ್ ಇರ್ಬೋದು ಎಲ್ಲ ಒಂಥರ ಸ್ಮೂತ್ ಫೀಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾ ಸುಸ್ತಾಯ್ತು ಇವತ್ತು ಯಾಕೋ guys, ಸ್ವಲ್ಪ ಒಂದ್ 2-3 ವಿಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಂಡೆ, ಅದು ಇದು ಕೆಲಸ ಎಲ್ಲ ಸ್ವಲ್ಪ ಸುಸ್ತಾಗಿದ್ದೀರಿ. ಓಕೆ, ಮತ್ತೆ ಸಿಗೋಣ. ಸೊ ಹಾಯ್ ಗೈಸ್, ಅವಾಗ ಏನಪ್ಪಾ ಅಂತಂದ್ರೆ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡಿಬಿಟ್ಟೆ, ಕಂಟಿನ್ಯೂ ಮಾಡಿಲ್ಲ, ಮಧ್ಯಾಹ್ನ ಕಂಟಿನ್ಯೂವೇ ಮಾಡಿಲ್ಲ ನಾನು. ಸೊ ಇವಾಗ ಟೈಮ್ ಬಂದ್ಬಿಟ್ಟು 6:30 ಆಗ್ತಾ ಇದೆ. ಹಾಗೇನೆ ಇವತ್ತು ಒಂದು ಡಿಶ್ ಮಾಡಬೇಕು ನಾನು ಆ್ಯಕ್ಚುಲಿ ಅಂತಂದ್ರೆ ಇದು ಹಾಗಲಕಾಯಿ ಇರುತ್ತಲ್ವ, ಅದನ್ನು ಮಾಡೋಣ ಅಂತೇಳಿ ಹಾಗೆ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಈ ರೀತಿಯಾಗಿ ಮಾಡ್ತೀನಿ. ಮಕ್ಕಳಿಗೆ ಒಂದು 2 ವಾರಕ್ಕೆ ಒಂದ್ಸಲನಾದ್ರೂ ಈ ರೀತಿ ಒಂದೊಂದು ಪೀಸ್ ಎರಡೆರಡು ಪೀಸ್ ಆದರೂ ತಿನ್ನಲಿ ಅಂತ ಹೇಳಿ ಮಾಡ್ಕೊಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು ಆ್ಯಕ್ಚುಲಿ. ನೀವು ಒಂದ್ಸಲ ಈ ಥರ ಮಾಡಿಲ್ಲ ಅಂತಂದ್ರೆ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಹೇಳಬೇಕು ಅಂತಂದ್ರೆ ನನಗೆ ಹಾಗಲಕಾಯಿ ತುಂಬಾ ಇಷ್ಟ. ಅದೇನೋ ಒಂಥರ ಕ್ರೇವಿಂಗ್ಸ್ ಥರ ಚೆನ್ನಾಗಿ ಅನ್ಸೋದು ನನಗೆ ತಿನ್ನಬೇಕಾದ್ರೆ. ಅಷ್ಟೊಂದು ಕೈ ಬರೋದಿಲ್ಲ, ಹಾಗಾಗಿ ಮತ್ತೆ ಕೈಯೇ ಬರೋದಿಲ್ಲ ಅಂತಲ್ಲ, ಬರುತ್ತೆ ಅಲ್ವಾ ನಾರ್ಮಲ್ ಆಗಿ. ಇವತ್ತು ಸ್ವಲ್ಪ ಹೇರ್ ಆಯಿಲಿಂಗ್ ಹೇರ್ಗೆ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕ್ಬಿಟ್ಟು ಓವರ್ ನೈಟ್ ಬಿಟ್ಬಿಡ್ತೀನಿ ನಾನು ಇವಾಗ. ಮುಂಚೆ ಸ್ವಲ್ಪ ಡ್ಯಾಂಡ್ರಫ್ ಎಲ್ಲ ಇದ್ದಾಗ ಬೇಗನೆ ಹೇರ್ ವಾಶ್ ಮಾಡ್ಕೊತಾ ಇದ್ದೆ, ಇಡಲ್ಲ ಇತ್ತು, ಓವರ್ ನೈಟ್ ಎಲ್ಲ ಇಡೋದಕ್ಕೆ ಹೋಗೋದಿಲ್ಲ ಇತ್ತು. ಯಾರಿಗಾದ್ರೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೆ ಯಾವ ರೀತಿ ಅದಕ್ಕೆ ಸೊಲ್ಯೂಷನ್ ಅಂತ ಹೇಳಿ ನಾನು ಒಂದು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ ಇದಕ್ಕಿಂತ ಮುಂಚೆ ವಿಡಿಯೋದಲ್ಲಿ, ಬೇಕಂತಂದರೆ ಚೆಕ್ ಮಾಡ್ಕೊಬೋದು. ಆದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಹೇಳಬೇಕು ಅಂತಂದರೆ ಏನೇನು ಕೂಡ ಈಗ ನನಗೆ ಡ್ಯಾಂಡ್ರಫ್ ಇಲ್ಲ, ಅಷ್ಟೊಂದು ಕ್ಲಿಯರ್ ಆಗಿದೆ. ಮುಂಚೆ ಇಲ್ಲೆಲ್ಲ ಬೀಳ್ತಾ ಇತ್ತು, ಅಷ್ಟೊಂದು ಡ್ಯಾಂಡ್ರಫ್ ಇತ್ತು. ಸೊ ಹೇರ್ ಫಾಲ್ ಕೂಡ ಸಿಕ್ಕಾಪಟ್ಟೆ ಇತ್ತು, ಅದರದ್ದು ಕೂಡ ಅದರಲ್ಲಿ ಹೇಳಿದ್ದೀನಿ, ಬೇಕಂತಂದರೆ ಚೆಕ್ ಮಾಡ್ಕೋಬೋದು. ಬನ್ನಿ ಇವಾಗ ಹೋಗಿ ನನ್ಗೆ ಅಡುಗೆ ಮಾಡೋದಕ್ಕಿದೆ. ಇಲ್ಲಿ ನೋಡ್ಬೋದು ತಾನಿಯಾ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ತಾನಿಯಂದು ಹೋಮ್ವರ್ಕ್ ಆಗ್ತಾ ಇದೆ, ಬರೀತಾಳೆ ಅವಳಷ್ಟಕ್ಕಳು. ಸ್ಕೂಲ್ ಹೋಮ್ವರ್ಕ್ ಅಲ್ಲ ಇದು, ಅಮ್ಮ ಕೊಟ್ಟಿರುವಂಥ ಹೋಮ್ವರ್ಕು. ಎಲ್ಲ ಇಲ್ಲೆಲ್ಲ ನೋಡಿ ಗೈಸ್ ಯಾವ ಥರ ಹರಡಾಕೊಂಡಿದ್ದಾರೆ ಮಕ್ಕಳು ಅಂತ ಹೇಳಿ. ಏನೂ ಮಾಡೋದಕ್ಕಾಗೋದಿಲ್ಲ. ನಾನು ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಇದು ನಾರ್ಮಲಿ ಈ ಥರನೇ ಇರುತ್ತೆ ಮನೆ. ಮಕ್ಕಳಿದ್ದ ಮನೆ ಅಂತಂದ್ರೆ ಹಾಗೆ ಅಲ್ವಾ. ಸೊ ನೋಡ್ಬೋದು ತಕ್ಷಣ ಕೂಡ ಹಾಗೆ ನೋಡಿ ಗೊಂಬೆ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾಳೆ. ತೋರಿಸ್ತಾ ಇದೆಯಲ್ಲ, ಮಾತಾಡಿ ಈಗ.
ಓಕೆ, ಏನು ಗೊತ್ತಾ ಗೈಸ್, ಅವಳನ್ನ ತೋರಿಸಿಲ್ಲ ಅಂತ ಇವಾಗ ಸಿಟ್ ಮಾಡ್ಕೊಂಡು ಜಗಳ ಮಾಡ್ತಾಳೆ. ಏನೋ ಏನೋ ಗೊತ್ತಿಲ್ಲ. ಓ ರಾಮ, ಗಲಾಟೆ ಅಂದರೆ ಗಲಾಟೆ, ಒಂದೊಂದ್ಸಲ ಮೇಂಟೈನ್ ಮಾಡೋದು ಕಷ್ಟ ಆಗ್ಬಿಡುತ್ತೆ ಚಿಕ್ಕದನ್ನ. ಓಕೆ ಬನ್ನಿ ಇವಾಗ ಅಡುಗೆ ಮಾಡೋಣ. ಏನಪ್ಪ ಅಂತ ಅಂದರೆ ನಾನು ಈ ರೀತಿ ಹಾಗಲಕಾಯಿದು ಏನಾದರೂ ಗೊಜ್ಜು ಈ ಥರ ಎಲ್ಲ ಮಾಡ್ಕೊತೀನಿ ಅಂದಾಗ ಇದಕ್ಕೆ ಬೇರೆ ತರಕಾರಿಗಳನ್ನು ಜಾಸ್ತಿಯಾಗಿ ಮಿಕ್ಸ್ ಮಾಡ್ತೀನಿ. ಅಂದರೆ ಕ್ಯಾರೆಟ್ ಹಾಕೊತೀನಿ. ಮಕ್ಕಳಿಗೆ ಈ ಥರ ಕ್ಯಾರೆಟ್ ಹಾಕೊಂಡಾಗ ಕ್ಯಾರೆಟ್ ಒಂದೊಂದು ಕೊಡ್ತಾ ಅದ್ರ ಜೊತೆಗೇನೆ ಒಂದು ಹಾಗಲಕಾಯಿ ಇಲ್ಲ ಎರಡು ಈ ಥರ ಏನಾದರೂ ಮಾಡಿ ಊಟದಲ್ಲಿ ಸೇರಿಸ್ಕೊಡ್ತೀನಿ. ಹಾಗೆ ಕೊಟ್ಟರೆ ತಿನ್ನೋದಿಲ್ಲ ಮಕ್ಕಳು, ಕೈ ಕೈ ಅಂತ ಹೇಳ್ತಾರೆ. ಈ ರೆಸಿಪಿನ ನಾನು ಆ್ಯಕ್ಚುಲಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿಲ್ಲ, ಇನ್ನೊಂದಿನ ಯಾವತ್ತಾದರೂ ಶೇರ್ ಮಾಡ್ಕೊಡ್ತೀನಿ. ನಿಜವಾಗ್ಲೂ ಗೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಅನ್ನದ ಜೊತೆಗೆ ತಿನ್ನಬೇಕಾದ್ರೂ ನಿಮಗೆ ಹಾಗಲಕಾಯಿದೇನೋ ಮಾಡ್ಕೊಂಡು ತಿಂತಾ ಇದ್ದೀರಿ ಅಂತ ಅನ್ಸೋದಿಲ್ಲ, ಅಷ್ಟೊಂದು ರುಚಿಯಾಗಿ ಬರುತ್ತೆ. ನನಗೆ ಆ್ಯಕ್ಚುಲಿ ಪರ್ಸ್ನಲಿ ಹಾಗಲಕಾಯಿ ಅಂತಂದ್ರೆ ಸ್ವಲ್ಪ ಅಂದರೆ ದೂರ ಇರುತ್ತೆ, ಬಟ್ ಈ ಥರ ಹಾಗಲಕಾಯಿ ಇದೆಯಲ್ಲ ಇದಂತೂ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಕೂಡ ತುಂಬ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಗೈಸ್, ಖಂಡಿತವಾಗ್ಲೂ ಇನ್ನೊಂದ್ಸಲ ನಾನು ಶೇರ್ ಮಾಡ್ಕೊತೀನಿ. ಈ ರೀತಿ ಕಹಿ ಸಿಹಿ ಎಲ್ಲನೂ ಕೂಡ ತಿನ್ನಬೇಕಾಗತ್ತೆ. ಬರೀ ಸಿಹಿ ತಿಂತಾ ಇದ್ರೆ ಆಗೋದಿಲ್ಲ ಅಲ್ವಾ, ಸ್ವಲ್ಪ ಕಹಿ ಕೂಡ ದೇಹಕ್ಕೆ ಹೋದರೆ ತುಂಬಾ ಒಳ್ಳೆಯದು ಹೆಲ್ತ್ ಬೆನಿಫಿಟಲ್ಲಿ ಕೂಡ. ನೋಡ್ಬೋದು ನಾನಿಲ್ಲಿ ಲಾಸ್ಟಲ್ಲಿ ಈ ಲೆಮನನ್ನು ಹಾಕಬೇಕಾದ್ರೆ ಬೀಜ ಎಲ್ಲ ಬಿದ್ದು ಹೋಗ್ಬಿಡ್ತು. ಎಷ್ಟು ಜಾಗ್ರತೆ ಮಾಡ್ಕೊತೀನಿ ಹಾಕೊಬಾರ್ದು ಹಾಕಬಾರ್ದು ಅಂತ ಹೇಳ್ಬಿಟ್ಟು, ಬಟ್ ಆದ್ರೂ ಕೂಡ ಈ ರೀತಿ ಎಲ್ಲ ಆಗಿಬಿಡುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಆಮೇಲೆ ಒಂದು ಸ್ಪೂನಲ್ಲಿ ತೆಗಿತಾ ಇದ್ದೆ. ಓಕೆ ಗೈಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನಿಮಗೆ ಬೇರೆ ಥರ ಯಾವುದಾದ್ರೂ ವೀಡಿಯೋಸ್ ಬೇಕು ಅಂತಂದರೆ ದಯವಿಟ್ಟು ಕಮೆಂಟಲ್ಲೇ ತಿಳಿಸಿ, ನಾನು ಕೂಡ ಹಾಗೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you for watching. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. ಹಾಗೆ ಸೇವಿಂಗ್ಸ್ನೆಲ್ಲ ಮಾಡ್ತಾ ಇರಿ.